Hello guys, welcome to my channel. ಇದು ಇವತ್ತಿನ ಎಪಿಸೋಡ್ ಮೂರು, Episode -three. ಯಾರ್ಯಾರೆಲ್ಲ ಟ್ರೈಸರ್ ನೋಡಿರ್ತೀರೋ ಅವ್ರಿಗೆಲ್ಲ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನಂತ. ಎಸ್, ಹೌದು, ಆಸ್ಪತ್ರೆಯಲ್ಲಿನ ಶವಾಗಾರ ಅನ್ನೋದೇ ಇವತ್ತಿನ ಟಾಪಿಕ್ ಆಗಿದೆ. ಇವತ್ತು ನಾನು ಹೇಳ್ತಕ್ಕಂಥ ವಿಚಾರ ಕೂಡ ಒಂದು ನೈಜ ಘಟನೆ ಆಧಾರಿತವಾಗಿರೋದ್ರಿಂದ ಇದನ್ನು ತಪ್ಪದೇ ನೋಡಿ ಮತ್ತು ಎಲ್ಲರಿಗೂ ಸಬ್ ಏನು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಯಾರಿಗೆಲ್ಲ ತುಂಬ ಭಯ ಆಯಿತು ಅಂತೇಳ್ಬಿಟ್ಟು, ಭಯ ಆಗಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ. ಹಾಂ, ಈಗ ನಾನು ಹೇಳಕ್ಕೆ ಹೊರಟಿರೋದು ಏನು ಅಂತಂದರೆ, ಇದು ಬಂದುಬಿಟ್ಟು ಪೂನಾದ ಒಂದು ಪೂನಾ ಮುಂಬೈ ಎಕ್ಸ್ ಹೈವೇಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಆಗಿರುತ್ತೆ. ಪೂನಾ ಮತ್ತು ಮುಂಬೈ ಹೈವೇ ಬಂದ್ಬಿಟ್ಟು ಒಂದು ರೀತಿ ಘಾಟ್ ಸೆಕ್ಷನ್ನಲ್ಲೇ ಇರುತ್ತಲ್ಲ, ಆ ರೀತಿ ದಾರಿ ಆಗಿರುತ್ತೆ. ಅಲ್ಲಿ ಒಂದು ಕಾರಲ್ಲಿ ಇಬ್ಬರು ಫ್ರೆಂಡ್ಸು ಹೊರಟಿರ್ತಾರೆ. ಅವರು ಬಂದ್ಬಿಟ್ಟು ತುಂಬ ಲೇಟಾಗಿರುತ್ತೆ ಅವ್ರು ಹೊರಟಾಗ. ಪೂನಾಯಿಂದ ಅವ್ರು ಮುಂಬೈಗೆ ಹೊರಟಿರ್ತಾರೆ. ಅವ್ರು ಹೊರಡುವಾಗ ಆಲ್ರೆಡಿ ತುಂಬ ಲೇಟಾಗಿರುತ್ತೆ, ರಾತ್ರಿ ಹತ್ತು ಗಂಟೆ ಸುಮಾರು ಆಗಿರುತ್ತೆ. ಅವರು ಒಂದು ಪಾರ್ಟಿ ಮುಗಿಸ್ಕೊಂಡ್ಬಿಟ್ಟು ಇಬ್ಬರು ಕೂಡ ಪೂನಾದಲ್ಲಿ ಮುಂಬೈಗೆ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ಆಲ್ಮೋಸ್ಟ್ ಅದು ತುಂಬ ದಟ್ಟ ಕಾಡಾಗಿರುತ್ತೆ. ಅವತ್ತಿನ ದಿವಸ ಅಮಾವಾಸ್ಯೆ ಬೇರೆ ಇರುತ್ತೆ. ಆ ಕಾಡ ಥರ ಒಂದು ಕಾಡು ರೀತಿ ದಾರಿಯಲ್ಲಿ ಹೋಗ್ತಾ ಇರುವಾಗ ಅವರು ಒಬ್ಬ ಸ್ನೇಹಿತನಿಗೆ ತುಂಬ ಹೊಟ್ಟೆ ನೋವು ಅಂದರೆ ತುಂಬ ಹೊಟ್ಟೆ ನೋವು ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಒಂದು ರೀತಿ ಲೂಸ್ ಮೋಷನ್, ಹೊಟ್ಟೆ ನೋವು, ಏನೋ ಅನ್ಕಾನ್ಷಿಯಸ್ ಆಗ್ತಾನೇನೋ ಅನ್ನೋ ರೇಂಜಿಗೆ ಅವ್ನು ತುಂಬ ಒದ್ದಾಡ್ತಾ ಇರ್ತಾನೆ. ಅದನ್ನ ನೋಡ್ಬಿಟ್ಟು ಅವ್ನ ಸ್ನೇಹಿತ ಹೇಳ್ತಾನೆ, ಹತ್ತತ್ರದಲ್ಲಿ ಯಾವ್ದಾದ್ರು ಹಾಸ್ಪಿಟ್ಲ್ ಸಿಕ್ಕರೆ ಹೋಗೋಣ ಅಂತ ಅವನು ಸಮಾಧಾನ ಮಾಡ್ಕೊತ ಒಂದು ಕಡೆ ಡ್ರೈವಿಂಗ್ ಮಾಡ್ಕೊತ ಹೋಗ್ತಾ ಇರ್ತಾನೆ. ಹೋಗ್ತಾ ಇರುವಾಗ ಅವ್ರಿಗಲ್ಲೊಂದು ಬೋರ್ಡ್ ಕಾಣುತ್ತೆ. ಒಂದು ಯಾವುದೋ ಒಂದು ದೊಡ್ಡ ಸೆಂಟ್ ಮೇರೀಸ್ ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಇರುತ್ತೆ. ಆ ಒಂದು ಹಾಸ್ಪಿಟಲಲ್ಲಿ ಇದೆ ಅನ್ನೋ ಒಂದು ರೂಟ್ ಯಾವ ರೀತಿ ಇದೆಯೋ ಅದೇ ಅವ್ನು ತುಂಬ ಫ್ರೆಂಡ್ ಕೇಳ್ತಾನೆ, ಹಾಸ್ಪಿಟಲ್ ಸಿಕ್ಬಿಡ್ತು ಕಣೋ, ಹೋಗೋಣ ಬಾ ತೋರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಬ್ಬರು ಕೂಡ ಹಾಸ್ಪಿಟಲ್ನ ರೋಡ್ ಯಾವ ಕಡೆ ಇರುತ್ತಲ್ಲ ಆ ರೋಡ್ ಕಡೆಗೆ ಅವರು ಹೊರಡ್ತಾರೆ. ಅದು ಹೊರಡ್ತಾ ಹೊರಡ್ತಾ ಫಸ್ಟು ಏನೋ ಅದು ವೈಡಾಗಿ ಚೆನ್ನಾಗಿರುವಂಥ ರೋಡೇ ಇರುತ್ತೆ. ಬಟ್ ಅವರೊಂದು eight hundred metres to thousand metres ದೂರಕ್ಕೆ ಬಂದೇ ಇಟ್ಗೆ ಆ ರೋಡೆಲ್ಲ ತುಂಬ ಚಿಕ್ಕದಾಗ್ತಾ ಹೋಗುತ್ತೆ. ಬಟ್ ಬೋರ್ಡ್ ಮಾತ್ರ ಅಲ್ಲಲ್ಲಿ ಅವ್ರಿಗೆ ಹಾಸ್ಪಿಟಲ್ಗೆ ದಾರಿ ಅನ್ನೋ ಒಂದು ಬೋರ್ಡ್ ಮಾತ್ರ ಕಾಣಿಸ್ತಾನೆ ಇರುತ್ತೆ. ಇಂಗ್ಲೀಷಲ್ಲಿ ವೇ ಟು ಹಾಸ್ಪಿಟಲ್ ಅಂತ ಹೇಳ್ಬಿಟ್ಟು ದಾರಿ ಕಾಣಿಸ್ತಾ ಇರುತ್ತೆ. ಅವ್ರು ಅದೇ ದಾರ ದಾರಿಯಲ್ಲಿ ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ. ಆಗ ಅವರಿಗೆ ಅಲ್ಲಿ ಒಂದು ಬೆ ದೂರ ದೂರದಲ್ಲಿ ಒಂದು ಬೆಳಕು ಕಾಣುತ್ತೆ. ಓ, ಅಲ್ಲೇ ಹಾಸ್ಪಿಟಲ್ ಇರ್ಬೋದು ಅಂತ ಅವ್ರು ಹೋಗ್ತಾರೆ. ಹಾಸ್ಪಿಟಲ್ ಮುಂದೆ ಹೋದಿಟ್ಕೆ ಅದೊಂದು ಹಾಸ್ಪಿಟಲ್ ಒಂದು ಮೀಡಿಯಂ ಸೈಜಿನ ಒಂದು ಹಾಸ್ಪಿಟಲ್ ಆಗಿರುತ್ತೆ. ಅಲ್ಲ ಲೈಟ್ ಎಲ್ಲ ಇರುತ್ತೆ. ಅವ್ರು ನೋಡ್ಬಿಟ್ಟು ತುಂಬ ಖುಷಿ ಆಗುತ್ತೆ, ಹಾಸ್ಪಿಟಲ್ ಇದೆ ಅಂತ ಹೇಳ್ಬಿಟ್ಟು ಅವ್ನು ಇಮಿಡಿಯೇಟ್ ಕಾರಿಂದ ಇಳಿದ್ಬಿಟ್ಟು ಅವ್ರ ಸ್ನೇಹಿತನ ಕಾರಿಂದ ಇಳಿಸ್ಕೊಂಡು ಹಾಸ್ಪಿಟಲ್ ಒಳಗಡೆ ಹೋಗ್ತಾನೆ ಕರ್ಕೊಂಡು. ಕರ್ಕೊಂಡು ಹೋದರೆ ಅಲ್ಲಿನೂ ತುಂಬ ಜನಗಳೇನು ಇರೋಲ್ಲ. ಒಬ್ಬ ನೈಟ್ ಶಿಫ್ಟ್ ನರ್ಸ್ ಇರ್ತಾಳೆ. ನೈಟ್ ಶಿಫ್ಟ್ ನರ್ಸ್ ಹೇಳ್ತಾಳೆ, ಏನಾಯಿತು ಅಂತ ಹೇಳ್ಬಿಟ್ಟು ಇವನು ಹೇಳ್ತಾನೆ, ತುಂಬ ಹೊಟ್ಟೆ ನೋವು ಬಂದ್ಬಿಟ್ಟಿದೆ, ತುಂಬ ಗ್ಯಾಸ್ಟ್ರಿಕ್ ಥರ ಆಗಿದೆ, ಅವ್ನು ತುಂಬ ಲೂಸ್ ಮೋಷನ್ ಕೂಡ ಆಯಿತು ಒಂದೆರಡು ಸರಿ, ತುಂಬ ಸುಸ್ತಾಗಿದ್ದಾನೆ ಅಂದಾಗ ಅವಳು ಸರಿ ಆಯಿತು ಇಲ್ಲೇ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರನ್ನ ಕುಂಡ್ರಿಸಿ ಬಂದ್ಬಿಟ್ಟು ಎಲ್ಲ ಚೆಕ್ ಮಾಡಿಬಿಟ್ಟು ಒಂದು ರೂಮ್ ಕೊಡ್ತಾಳೆ. ಇವ್ರಿಗೆ ಒಂದು ಡ್ರಿಪ್ ಹಾಕೋಣ ಅಂತ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ಆ ಹಾಸ್ಪಿಟಲ್ ಹೇಗಿರುತ್ತೆ ಅಂದ್ರೆ ಅದೇನು ತುಂಬ ದೊಡ್ಡ ಹಾಸ್ಪಿಟಲ್ ಆಗಿರಲ್ಲ. ಅಲ್ಲಿ ಒಂದು ಡಾಕ್ಟರ್ದು ಒಂದು ಕೌಂಟರ್ ಇರುತ್ತೆ, ಒಂದು ಚಿಕ್ಕ ರಿಸೆಪ್ಷನ್ ಥರ ಒಂದು ಒಂದು ಟೇಬಲ್ ಹಾಕೊಂಡು ಕೂತಿರ್ತಾರೆ, ಮತ್ತೆ ಒಳಗಡೆ ಒಂದು ಡಾಕ್ಟರ್ದು ಒಂದು ಕೊಠಡಿ ಇರುತ್ತೆ, ಅದ್ರ ಪಕ್ಕದಲ್ಲಿ ಒಂದು ರೂಮ್ ಇರುತ್ತೆ. ಆ ರೂಮಲ್ಲಿ ಒಂದು ಕೇವಲ ಒಂದು ಸಿಂಗಲ್ ಬೆಡ್ ಇರುತ್ತೆ, ಡ್ರಿಪ್ ಹಾಕೋದಕ್ಕೆಲ್ಲ ಅನುಕೂಲ ಇರುತ್ತೆ. ಅಲ್ಲಿ ಇವ್ರನ್ನ ಮಲಗಿಸ್ಬಿಟ್ಟು ಹೋಗ್ತಾರೆ. ಈ ಕಡೆ ನೋಡಿದ್ರೆ ಒಂದು ದೊಡ್ಡ ಹಾಲ್, ಒಂದು ರೂಮ್, ಇನ್ನೊಂದು ರೂಮ್ ಬಾಗಿಲು ಕಾಣುತ್ತೆ ಇವ್ರಿಗೆ. ಇವ್ರೇನಲ್ಲಿ ಮಲಗಿರ್ತಾರಲ್ಲ ಆ ರೂಮ್ ರೂಮಿನ ಆಪೋಸಿಟೇನೆ ಇನ್ನೊಂದು ರೂಮ್ ಇರುತ್ತೆ. ಆ ರೂಮಿನ ಬಾಗಿಲ ಮೇಲೆ ಶವಾಗಾರ ಅಂತ ಬೋರ್ಡ್ ಇರುತ್ತೆ. ಇವನ್ ಫ್ರೆಂಡ್ ಅವನ್ನ ಮಲಗಿಸ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಬಗ್ ನೋಡ್ತಾನೆ, ತುಂಬಾ ದೊಡ್ಡ ಹಾಲಾಗಿರುತ್ತೆ. ಮತ್ತೆ ಅಲ್ಲಿ ತುಂಬಾ ಬೆಡ್ಗಳು ಇರುತ್ತೆ. ಅವನು ಅಷ್ಟರಲ್ಲಿ ಇವನ್ ಫ್ರೆಂಡ್ ಕೂಗಿದ್ರಿಂದ ಅವನು ಅಷ್ಟೇ ನೋಡ್ ಬಗ್ ನೋಡ್ಬಿಟ್ಟು ವಾಪಸ್ ಬಂದ್ಬಿಡ್ತಾನೆ. ಬಂದು ಅಲ್ಲಿ ಅವನ ರೂಮಲ್ಲಿ ಹೋಗ್ತಾನೆ. ಆ ನರ್ಸು ಬರ್ತಾಳೆ. ಬಂದ್ಬಿಟ್ಟು ಅವನಿಗೆಲ್ಲ ಡ್ರಿಪ್ ಸೆಟ್ ಎಲ್ಲ ಹಾಕ್ತಾಳೆ. ಹಾಕಿದ್ದಾದ ನಂತರ ಅವನ ಫ್ರೆಂಡ್ ಪಕ್ಕದಲ್ಲಿ ಕೂತಿರ್ತಾನೆ. ಅವನು ಮಲಗಿರ್ತಕ್ಕಂಥ ಫ್ರೆಂಡ್ಗೆ ಡ್ರಿಪ್ ಎಲ್ಲ ಹೋಗಿದ್ರಿಂದ ಸ್ವಲ್ಪ ಸಮಾಧಾನ ಆದಂಗಾಗಿ ಅವ್ನು ಹಂಗೆ ನಿದ್ದೆ ಮಂಪ್ರಿಗೆ ಹೋಗ್ತಾನೆ. ಇವನ್ ಫ್ರೆಂಡ್ ಪಕ್ಕದಲ್ಲಿ ಕೂತಿರ್ತಾನೆ, ಮೊಬೈಲ್ ನೋಡ್ಕೋತಾ ಕೂತಿರ್ತಾನೆ. ಅವನು ಇನ್ನೇನು ನೋಡ್ತಾನೆ, ಡ್ರಿಪ್ಪು ಮುಗಿಯೋದಕ್ಕೆ ಬಂದಿರುತ್ತೆ. ಮುಗಿಯೋದಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ನರ್ಸ್ನ ಕೂಗೆ ಕೂಗ್ತಾನೆ ಕೂತ್ಕೊಂಡ್ಬಿಟ್ಟು. ಅವ್ನು ಎಷ್ಟು ಕೂಗಿದ್ರು ಕೂಡ ಅಲ್ಲಿ ನರ್ಸ್ ಬರೋದಿಲ್ಲ. ನರ್ಸ್ ಬರ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಅವ್ನು ಹೋಗ್ಬಿಟ್ಟು ಡಾಕ್ಟರ್ ಕೌಂಟ್ರಲ್ಲಿ ಬಗ್ ನೋಡ್ತಾನೆ, ಅಲ್ಲಿ ಇರಲ್ಲ ನರ್ಸು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ಇನ್ನೆಲ್ಲಿ ಹೋದ್ರು ಇನ್ನೆಲ್ಲಿ ಹೋಗಿರ್ಬೋದು ಅಂತ ಹಾಸ್ಪಿಟ್ಲಿಂದ ಹೊರಗಡೆಗೆಲ್ಲ ಬಂದು ಬಗ್ ನೋಡ್ತಾನೆ, ಅಲ್ಲೂ ಎಲ್ಲೂ ಇರೋದಿಲ್ಲ. ಇವಾಗ ನೋಡ್ತಾನೆ ಹೊರಗಡೆ, ಅಲ್ಲೂ ಕೂಡ ಎಲ್ಲೂ ಇರೋದಿಲ್ಲ. ಸರಿ ಇನ್ನೆಲ್ಲೂ ಹೋಗಿರ್ಬೋದು ಈ ನರ್ಸ್ ಅಂತ ಹೇಳ್ಬಿಟ್ಟು ಅವನು ಅಲ್ಲಿ ಒಬ್ಬ ವ್ಯಕ್ತಿ ಕೂತಿರ್ತಾನೆ. ಅವ್ನು ನಾವು ಆಗ್ಲೇ ಬಂದಾಗ ಈ ವ್ಯಕ್ತಿ ಇರ್ಲಿಲ್ವಲ್ಲ ಅಂತ ಒಂಥರ ಅಂಗವಿಕಲ ಥರ ಅವ್ನು ಕೂತಿರ್ತಾನೆ, ಅಂಗವಿಕಲವಾಗಿ ಒಂಥರ ವಿಚಿತ್ರವಾಗಿ ಮಾನಸಿಕ ರೋಗಿ ಥರ ಇರ್ತಾನೆ. ಅವನನ್ನ ಹೋಗಿ ಕೇಳ್ತಾನೆ, ನರ್ಸ್ ಏನಾರು ಈ ಕಡೆ ಬಂದ್ರ ಅಂತ ಹೇಳ್ಬಿಟ್ಟು. ಆ ನರ್ಸ್ ಅವನು ಅವಾಗ ಅವನು ಕೈ ಎತ್ಬಿಟ್ಟು ಆ ಶವಾಗಾರದ ಬಾಗಿಲು ಕಡೆಗೆ ತೋರಿಸ್ತಾನೆ. ಓ ನರ್ಸ್ ಅಲ್ಲಿ ಅದ್ರೊಳಗಡೆ ಹೋಗಿದಾರ, ಸರಿ ಆಯ್ತು ನಾನು ಕರಿತೀನಿ ಅಂತ ಹೇಳ್ಬಿಟ್ಟು ಆ ಶವಾಗಾರದ ಕಡೆಗೆ ನಿಧಾನಕ್ಕೆ ಹೋಗ್ತಾನೆ. ಏನೋ ಒಂಥರ ಸಡನ್ನಾಗಿ ಇದು ಮಿಂಚು ಆ ಥರ ಎಲ್ಲ ಬಂದ್ಬಿಟ್ಟು ಆ ಹಾಲಲ್ಲಿ, ಆ ರಿಸೆಪ್ಷನ್ ಕೌಂಟರ್ ಹಾಲಲ್ಲಿ ಇದ್ದಿದ್ದು ಮತ್ತೆ ಇವನೇನು ಅಡ್ಮಿಟ್ ಆಗಿರ್ತಾನೆ ಫ್ರೆಂಡು, ಅಲ್ಲಿರೋ ಲೈಟು ಎಲ್ಲ ಆಫ್ ಆಗ್ಬಿಡುತ್ತೆ ಸಡನ್ನಾಗಿ. ಬಲ್ಬ್ ಒಂಥರ ಪಕ್ ಪಕ್ ಅಂತ ಅಂದ್ಬಿಟ್ಟು ಆಫ್ ಆಗ್ಬಿಡುತ್ತೆ. ಬಟ್ ಆ ಶವಾಗಾರದ ಲೈಟ್ ಮಾತ್ರ ಅದ್ರೊಳಗಡೆ ಮಾತ್ರ ಲೈಟ್ ಕಾಣಿಸ್ತಾ ಇರುತ್ತೆ ಅವನಿಗೆ. ಓ ಬಾಗ್ಲಲ್ಲಿ ಹೋಗ್ಬಿಟ್ಟು ಹಿಂಗೆ ಬಗ್ ನೋಡಿದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಭಯಂಕರವಾದ ಘಟನೆ ಇವನಿಗೆ ಕಾಣಿಸುತ್ತೆ. ಅಷ್ಟೊತ್ತಿನವರೆಗೂ ಇವನು ಬಂದೇಟ್ಗೆ ಯಾರೂ ಇರಲ್ಲ. ಈವನ್ ನರ್ಸ್ ಕೂಡ ಏನು ಹೇಳಿದ್ಲು, ಡಾಕ್ಟ್ರು ಇಲ್ಲ ಯಾರೂ ಇಲ್ಲ ಅಂತ ಹೇಳಿದ್ಲು. ಅಲ್ಲಿ ಬಗ್ ನೋಡಿದ್ರೆ ಒಂದು ಸ್ಟ್ರೆಚರಿನ ಮೇಲೆ ಒಂದು ಬಾಡಿ ಸುತ್ತ ಒಂದಿಬ್ರು ಡಾಕ್ಟ್ರುಗಳು ಮತ್ತೆ ಒಂದು ಮೂರು ಜನ ನರ್ಸ್ಗಳು ಎಲ್ಲ ಸುತ್ತ ನಿಂತ್ಕೊಂಡ್ಬಿಟ್ಟು ಆ ಒಂದು ಆ ಒಂದು ಶವ ಏನಿರುತ್ತೆ ಅದ್ರ ಏನೋ ಮಾಡ್ತಾ ಇರ್ತಾರೆ ಅಲ್ಲಿ. ಇವನಿಗೆ ಅದು ನೋಡಿ ಶಾಕ್ ಆಗ್ಬಿಡುತ್ತೆ. ಏನಿದು, ಆಗ್ಲೇ ನರ್ಸ್ ಹೇಳಿದ್ರು ಯಾರು ಇಲ್ಲ ಅಂತ ಹೇಳಿದ್ರು, ಈಗ ನೋಡಿದ್ರೆ ಇಲ್ಲೇನೋ ಮಾಡ್ತಾ ಇದಾರಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಸಿಕ್ಕಾಪಟ್ಟೆ ಭಯ ಆಗ್ಬಿಡುತ್ತೆ. ಅದನ್ನ ನೋಡಿ ಅವನು ಗಾಬರಿಯಿಂದ ಹ್ಮ್ ಹಿಂದಕ್ಕೆ ತಿರುಗ್ ಹಿಂಗ್ ಹಿಂದಕ್ಕೆ ತಿರುಗ್ತಾನೆ. ತಿರುಗ್ದೇಟಿಗೆ ಆ ವ್ಯಕ್ತಿ ಅಲ್ಲೇನೋ ಅಂಗವಿಕಲನ್ ತರ ಕೂತಿರ್ತಾನೆ, ಅವನು ಹಿಂಗೆ ಅವ್ನ ಮುಖಕ್ಕೆ ಬಂದ್ಬಿಟ್ಟು ನಿಂತ್ಬಿಟ್ಟಿರ್ತಾನೆ. ಅವನು ಸುಮ್ ತುಂಬಾ ಭಯ ಆಗಿ ಕಿರಿಚ್ಕೊಂತಾನೆ. ಹಂಗೆ ಅವನು ಆ ವ್ಯಕ್ತಿ ಹಿಂಗೆ ಹಿಂದ್ಗಡೆ ತಿರುಗ್ದೇಟಿಗೆ ಅವ್ನು ಇದ್ದಿದ್ರಿಂದ ಹಂಗೆ ಸಡನ್ ಆಗಿ ಅವನು ಆ ಶವಾಗಾರದ ಒಳಗಡೆ ಹಿಂಗೆ ಎಂಟ್ರ್ ಆಗ್ಬಿಡ್ತಾನೆ. ಎಂಟ್ರಾಗಿ ನೋಡಿದ್ರೆ ಅಲ್ಲಿ ಅಷ್ಟೊತ್ತಿನವರೆಗೂ ಆ ಬೆಡ್ಗಳ ಮೇಲೆ ಏನು ಒಂದು ಶವಗಳು ರೀತಿಯ ಮಲಗಿರೋದು ಕಾಣಿಸ್ತು. ಒಂದು ಇಪ್ಪತ್ತು ಇಪ್ಪತ್ತೈದು ಬೆಡ್ಗಳ ಮೇಲೆ ಆ ಎಲ್ಲಾ ಶವಗಳು ಎದ್ದು ಕೂತ್ಬಿಟ್ಟಿರುತ್ತೆ. ಆ ಎಲ್ಲ ಶವಗಳನ್ನು ಆ ಬೆಡ್ಗಳ ಮೇಲೆ ಎದ್ದು ಕೂತಿರ್ತಾರೆ. ಅಲ್ಲಿ ಮಹಿಳೆಯರು, ಪುರುಷರು, ಚಿಕ್ಕ ಮಕ್ಕಳು ಎಲ್ಲ ಇರ್ತಾರೆ, ವಯಸ್ಸಾಗಿರೋರು ಎಲ್ಲ ಶವಗಳಿರುತ್ತೆ. ಆ ಅವನು ತುಂಬಾ ಗಾಬರಿಯಿಂದ ಹೊರಗಡೆ ಹೋಗೋಣ ಅಂತ ಹೊರಗಡೆಗೆ ಹಿಂಗ್ ತಿರುಗಿದ್ರೆ ಆ ಶವಾಗಾರದ ಬಾಗ್ಲಿಗೆ ಅದೇನೋ ಫಸ್ಟ್ ಬಂದಿರ್ತಾಳಲ್ಲ ಅದೇ ನರ್ಸ್ ಬಂದ್ಬಿಟ್ಟು ನಿಂತ್ಬಿಟ್ಟಿರ್ತಾಳೆ. ಆವಾಗ ಇವನ್ಕೊಂಡು ತುಂಬಾ ಗಾಬರಿ ಬೆವತು ಭಯ ಪಟ್ಕೊಂಡ್ಬಿಟ್ಟಿರ್ತಾನೆ. ಅವಾಗ ಅವಳು ಏನು ನಡೆದೇ, ಅಷ್ಟೊತ್ತಿಗೆ ಅಲ್ಲಿ ಹಾಲಲ್ಲಿ ಎಲ್ಲ ಲೈಟ್ ಬಂದ್ಬಿಟ್ಟಿರುತ್ತೆ. ಅಷ್ಟೊತ್ತ ಅವಳು ಏನು ನಡೆದೇ ಇಲ್ವೇನೋ ಅಲ್ಲಿ ಘಟನೆ ಅನ್ನೋ ರೀತಿಯಲ್ಲಿ, ಸರ್ ಅಲ್ಲಿ ನಿಮ್ಮ ಫ್ರೆಂಡು ನಿಮ್ಮನ್ನು ಕರಿತಾ ಇದ್ದಾರೆ, ಎಲ್ಲೋಗ್ಬಿಟ್ಟಿದ್ರಿ ಸರ್ ನೀವು, ಅವರಿಗೆ ಈಗ ನಾನು ಹೋಗ್ಬಿಟ್ಟು ಡ್ರಿಪ್ ಎಲ್ಲ ತೆಗೆದು ಬಂದಿದ್ದೀನಿ ನೋಡಿ, ಈಗ ಅವರು ಆರಾಮಾಗಿದ್ದಾರೆ, ನೀವು ಅವ್ರನ್ನ ಕರ್ಕೊಂಡು ಹೋಗ್ಬೋದು ಅಂತ ಹೇಳ್ತಾಳೆ. ಇವನ್ಗೆ ಬೆವ್ತು ಇದಾಗೋಗ್ಬಿಟ್ಟಿರುತ್ತೆ. ಅಲ್ಲ ಇಲ್ಲಿ ಒಳಗಡೆ ಏನು ಅವಾಗಲೇ ನೀವು ಯಾರು ಡಾಕ್ಟ್ರು ಯಾರು ಇಲ್ಲ ಅಂತಂದ್ರಿ, ಮತ್ತೆ ಇಲ್ಲಿರೋ ಯಾರು ಅಂತ ಅವ್ನಿಗೆ ಶವಾಗಾರದ ಕಡೆ ತಿರುಗಿ ಹಿಂಗ್ ಕೈ ತೋರಿಸಿ ಹಿಂಗ್ ಹಿಂದಕ್ಕೆ ತಿರುಗಿ ನೋಡಿದ್ರೆ ಆ ನರ್ಸು ಕೂಡ ಇರಲ್ಲ. ಇವನಿಗೆ ಸಿಕ್ಕಾಪಟ್ಟೆ ಭಯ ಆಗೋಗ್ಬಿಡುತ್ತೆ. ಇಮ್ಮಿಡಿಯೇಟ್ ಹೋಗಿ ಅವ್ನ ಫ್ರೆಂಡನ್ನು ಎದ್ದೇಳಿಸ್ಕೊಂಡು, ಅವ್ನಿಗೂ ಅಷ್ಟೊತ್ತಿಗೆ ಆಲ್ರೆಡಿ ಸ್ವಲ್ಪ ಸುಸ್ತೆಲ್ಲ ಕಡಿಮೆ ಆಗಿರುತ್ತೆ. ಅವ್ನು ಎದ್ದೇಳಿಸ್ಕೊಂಡು ಇಲ್ಲಿ ಏನೋ ನಡೀತಾ ಇದೆ ಕಣೋ, ಇಮ್ಮಿಡಿಯೇಟ್ ಹೊರಟ್ಬಿಡೋಣ ನಡೆಯೋ ಅಂತೇಳಿ ಅವ್ನು ಎದ್ದೇಳಿಸ್ಕೊಂಡು ಇಬ್ರು ಎದ್ದೋ ಬಿದ್ದು ಅಂತ ಹಾಸ್ಪಿಟ್ಲಿಂದ ಹೊರಗಡೆಗೆ ಬಂದ್ರೆ ಆ ಕಾರ್ ಪಕ್ಕದಲ್ಲಿ ಅವಾಗ್ಲೇ ನಿಂತಿದ್ದಂತ ಅಂಗವಿಕಲ ವ್ಯಕ್ತಿ ಒಂಥರ ವಿಚಿತ್ರವಾಗಿ ನಕ್ಕೊಂತ ಇವ್ರನ್ನೇ ನೋಡ್ಕೊಂತ ಕಾರ್ ಪಕ್ಕ ನಿಂತಿರ್ತಾನೆ. ಇವ್ರು ಜಲ್ದಿ ಹೋಗಿ ಕಾರಲ್ಲಿ ಎತ್ಕೊಂಡು ಹ್ಮ್ ಕಾರ್ನ ಡ್ರೈವ್ ಮಾಡ್ಕೊಂಡು ಫಾಸ್ಟಾಗಿ ಅವ್ರು ಬಂದಿದ್ದಂಥ ದಾರಿಯಲ್ಲೇನೆ ಹೋಗ್ತಾರೆ. ಹೋಗಿ ಹೆಂಗ್ ಎದ್ವೋ ಬಿದ್ವೋ ಅನ್ನೋ ರೀತಿಯಲ್ಲಿ ಮೈನ್ ರೋಡ್ ಸೇರ್ಕೊಂತಾರೆ. ಸೇರ್ಕೊಂಡು ಇನ್ನೊಂಚೂರು ಮುಂದಕ್ಕೆ ಹೋದ್ರೆ ಅಲ್ಲಿ ಆ ಒಂದು ಲಾರಿನ ಯಾರೋ ಪಕ್ಕದಲ್ಲಿ ಹಾಕೊಂಡ್ಬಿಟ್ಟು ನಿಂತಿರ್ತಾರೆ. ಇವ್ರು ಅವ್ರನ್ನ ನೋಡ್ಬಿಟ್ಟು ನಿಲ್ಲಿಸ್ತಾರೆ ಗಾಬರಿಯಿಂದ. ನಿಲ್ಲಿಸಿ ಅವ್ರನ್ನ ಮಾತಾಡಿಸಿದಾಗ ಏನಾಯ್ತು ಅಂತ ಅವ್ರು ಕೇಳ್ತಾರೆ. ಯಾಕೆ ಇಷ್ಟು ಗಾಬರಿಯಲ್ಲಿ ಇದ್ದೀರಾ, ಏನಾಯ್ತು ಅಂತ ಕೇಳಿದಾಗ ಇವ್ರು ನಡೆದ ಘಟನೆ ಹೇಳ್ತಾರೆ. ಈ ತರ ಹಿಂಗ ಅಲ್ಲಿ ಹೋಗಿದ್ವಿ ಆ ಹಾಸ್ಪಿಟಲ್ ಅಲ್ಲಿ ಹಿಂಗ್ ಹಿಂಗ್ ಆಯ್ತು ಅಂತ. ಅಯ್ಯೋ ಆ ಹಾಸ್ಪಿಟಲ್, ಆ ಹಾಸ್ಪಿಟಲ್ ಆಲ್ರೆಡಿ ಮುಚ್ಚಿ ಎರಡು ವರ್ಷ ಆಯ್ತು, ಅದು ಅದು ತುಂಬಾ ಹಳೆ ಹಾಸ್ಪಿಟಲ್ ಅದು. ಅವಾಗ ಕೊರೋನಾ ಟೈಮಲ್ಲಿ ಆ ಹಾಸ್ಪಿಟಲ್ ವರ್ಕ್ ಆಗ್ತಾ ಇತ್ತು, ಈಗ ಅದು ವರ್ಕ್ ಆಗ್ತಾ ಇಲ್ಲ. ಕೊರೋನಾ ಟೈಮಲ್ಲಿ ಆಲ್ಮೋಸ್ಟ್ ಸತ್ತೋಗಿದ್ದಂಥವ್ರನ್ನೆಲ್ಲ ಆ ಹಾಸ್ಪಿಟ್ಲು ಸುತ್ತಮುತ್ತದಲ್ಲೇನೆ ದಫನ್ ಮಾಡಿದ್ರು. ಈಗ ಹಾಸ್ಪಿಟಲ್ ನಡೀತಾ ಇಲ್ಲ. ಏನೋ ಕಲ್ಗೆ ಹೋಗಕ್ ಹೋಗಿದ್ರಿ, ಅದ್ರ ಬಗ್ಗೆ ಎಲ್ಲ ತುಂಬಾ ಕತೆ ಹೇಳ್ತಾರೆ, ಅಲ್ಲೆಲ್ಲ ದೆವ್ವಗಳಿದೆ ಅಂತೆಲ್ಲ ಹೇಳ್ತಾರೆ, ಏನೋ ಕಲ್ಗೆ ಹೋಗಕ್ ಹೋಗಿದ್ರಿ ಅಂತ ಹೇಳ್ಬಿಟ್ಟು ಆ ಲಾರಿ ಅವರು ಅವ್ರಿಗೆ ಸಮಾಧಾನ ಮಾಡಿ ಆ ಮತ್ತೆ ಅವ್ರನ್ನ ಕಾರಲ್ಲಿ ಹತ್ತಿಸ್ಬಿಟ್ಟು ಮುಂದಕ್ಕೆ ಕಳಿಸ್ತಾರೆ. ಅವರು ಆ ಒಂದು ಕಹಿ ಘಟನೆಯೊಂದಿಗೆ ಸೀದಾ ಹೋಗ್ಬಿಟ್ಟು ಮುಂಬೈ ಸೇರ್ಕೊತಾರೆ. ಅವರ ನಡೆದಿರೋ ಘಟನೆಯಿಂದ ಅವ್ರ ಹೊರಗೆ ಬರಲಿಕ್ಕೆ ಅವ್ರಿಗೆ ತುಂಬ ಸಮಯ ತಗೊಳುತ್ತೆ. ಆಮೇಲೆ ಒಂದು ದಿವಸ ಹಗ್ಲೊತ್ತಲ್ಲಿ ಹೋಗ್ತಾ ಇರುವಾಗ ಆ ಡಾ ಹಾಸ್ಪಿಟಲ್ನ ಬೋರ್ಡ್ ಕಡೆಗೆ ನೋಡ್ತಾರೆ. ಅಲ್ಲಿ ಬೋರ್ಡ್ ಪಕ್ಕದಲ್ಲಿರುತ್ತೆ ಈ ಅಲ್ಲಿ ಯಾವುದೇ ಥರನಾದ ಬೋರ್ಡ್ ಇರಲ್ಲ. ಅದೇನು ಮುಂಚೆ ಅಲ್ಲಿ ಬೋರ್ಡ್ ಇರುತ್ತೆ, ಅಲ್ಲಿ ಯಾವುದೇ ಥರನಾದ ಬೋರ್ಡ್ ಇರಲ್ಲ. ಎಂಥ ಘಟನೆ ನಡೀತು ಅಂದ್ಕೊಂಡು ಅವರು ಸಮಾಧಾನ ಪಟ್ಕೊಂಡು ಹೇಗೋ ಬಚಾವಾಗಿ ಬಂದ್ವಲ್ಲ ಅಂತ ಏದುಸಿರು ಪಟ್ಕೊಂಡು ಸುಮ್ಮನೆ ಮುಂದೆ ಹೋಗ್ತಾರೆ. ಇದು ಗೈಸ್ ಇವತ್ತಿನ ಕತೆ. ಹೇಗನ್ನಿಸ್ತು ಕತೆ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಕತೆ ಇಷ್ಟ ಆಗಿಲ್ಲ ಅಂದ್ರೂ ಕಮೆಂಟ್ ಮಾಡಿ. Thank you, thanks for watching. Share maximum.